ಆಲ್ರೆಡಿ ನಿಮಗೆ ಲೇಔಟ್ ಸುತ್ತಮುತ್ತ ಒಂದು ಮುನ್ನೂರಿಂದ ನಾನ್ನೂರು ಮನೆ ಆಗಿದೆ sir. Kumbalgodu Gollahalli B M T C ಓಡಾಡೋ ಮೇನ್ ರೋಡ್ ಪಕ್ಕದಲ್ಲೇ ಸೈಟ್ ಕೊಡ್ತಾ ಇದೀವಿ ಸರ್. ನೋಡ್ಬೋದು, ಐದು ನಿಮಿಷಕ್ಕೂ ಬಸ್ ಹೋಗ್ತಾನೆ ಇರುತ್ತೆ. B B M P limits ಒಳಗೆ ಸರ್ ನಮ್ಮ ಲೇಔಟ್ ಇರೋದು. ನಾವೇ ಅಪ್ ಟು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಕೊಡ್ತೀವಿ ಸರ್. ತಿಂಗಳ ತಿಂಗಳ ಹದಿನೈದರಿಂದ ಇಪ್ಪತ್ತು ಸಾವಿರ ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು ಸರ್. ನೀವು ನೋಡ್ತಿರೋದು ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜು. ಇಲ್ಲಿಂದ ಮುನ್ನೂರು ಮೀಟರ್ ನಮ್ಮ ಲೇಔಟ್ ಇರೋದು ಸರ್. ನಮಸ್ತೆ ಸರ್, ನಾನು ಎಮ್ ಎಸ್ ಡೆವಲಪರ್ಸ್ ಇಂದ ಜಗದೀಶ್ ಅಂತ ಮಾತಾಡ್ತಿರೋದು. ನಾವು ಸತತವಾಗಿ ಐದು ವರ್ಷದಿಂದ ಈ ಫೀಲ್ಡಲ್ಲಿ ಇದ್ದೀವಿ. ಹತ್ತು ಪ್ರಾಜೆಕ್ಟ್ ಆಲ್ರೆಡಿ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡಿದ್ದೀವಿ. ಇದು ನಮ್ಮದು ಹನ್ನೊಂದನೇ ಪ್ರಾಜೆಕ್ಟು. ಬನ್ನಿ ಸರ್, ನಿಮಗೆ ಒಂದೊಂದೇ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಂಡು ಕೊಡ್ತೀನಿ. ಈ ಲೇಔಟ್ ಬಂದು ಎರಡು ಎಕರೆಲ್ಲಿ ಮಾಡಿರೋದು. ಟೋಟಲ್ ಬಂದು ನಲವತ್ನಾಲ್ಕು ಸೈಟ್ ಇದೆ. ಇದು ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಆಗಿದೆ layout. Nine bar eleven B ಖಾತಾ ಬರುತ್ತೆ. ನಿಮಗೆ ಅಮ್ಯುನಿಟೀಸ್ ಬರೋದಾದರೆ thirty feet main road, thirty feet sub road ಇದೆ. ಮತ್ತು twenty four into seven water connection, electricity connection, underground drainage system ಮಾಡಿದ್ದೀವಿ, ಬಾಕ್ಸ್ ಟೈಪು. ಸುತ್ತಲೂ ಗೇಟೆಡ್ ಕಮ್ಯುನಿಟಿ ಬರುತ್ತೆ ಸರ್, ಕಾಂಪೌಂಡ್ ಬರುತ್ತೆ ಸರ್. ಕುಂಬಳಗೂಡು ಗೊಲ್ಲಳ್ಳಿಲೇ ಸರ್ ನಮ್ಮ ಲೇಔಟ್ ಇರೋದು. ಕನೆಕ್ಟಿವಿಟಿ ವಿಚಾರಕ್ಕೆ ಬರ್ತೀರಾ ಅಂದರೆ ಜಸ್ಟ್ ಮೂರು ಕಿಲೋಮೀಟರ್ಗೆ ನಿಮಗೆ ಮೈಸೂರು ಎಕ್ಸ್ಪ್ರೆಸ್ ಹೈವೇ ಸಿಗುತ್ತೆ. ಹಾಗೂ ಒಂದೂವರೆ ಕಿಲೋಮೀಟರ್ಗೆ ಪೆರಿಫೆರಲ್ ರಿಂಗ್ ರೋಡ್ ಸಿಗುತ್ತೆ ಮತ್ತು ನೈಸ್ ರೋಡ್ ಸಿಗುತ್ತೆ. ಕನೆಕ್ಟಿವಿಟಿ ನಮ್ಮ ಲೇಔಟಿಂದ ತುಂಬ ಚೆನ್ನಾಗಿದೆ ಸರ್. ಸ್ಕೂಲು ಕಾಲೇಜ್ ವಿಚಾರಕ್ಕೆ ಬರ್ತೀರಾ ಅಂದರೆ ಜಸ್ಟ್ ಒಂದು ಕಿಲೋಮೀಟರ್ ಒಳಗೆ ನಿಮಗೆ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜ್ ಸಿಗುತ್ತೆ, ಹಾಗೂ ವಿವೇಕಾನಂದ ಇಂಟರ್ನ್ಯಾಷನಲ್ ಸ್ಕೂಲ್ ಸಿಗುತ್ತೆ, ಕ್ರೈಸ್ಟ್ ಇಂಟರ್ನ್ಯಾಷನಲ್ ಸ್ಕೂಲ್ ಸಿಗುತ್ತೆ ಮತ್ತು B G S international school ಸಿಗುತ್ತೆ. ಅರ್ಬನ್ ಎಸ್ಟೋರ್ದು ವಿಲ್ಲಾ ಪ್ಲಾಟ್ಸ್ ಇದೆ ಮತ್ತು ಅಪಾರ್ಟ್ಮೆಂಟ್ಗಳಿದೆ. ಎಲ್ಲ ಫೇಸಲ್ಲೂ ಸೈಟ್ ಅವೈಲೇಬಲ್ ಇದೆ. Is to, west, north, south. ನಿಮಗೆ ಡೈಮೆನ್ಷನ್ ಲೆಕ್ಕ ಬರಬೇಕಂದ್ರೆ twenty five thirty, twenty five forty, thirty forty dimension sites available ಇದೆ ಸರ್. ಸರ್ ನೀವು ನೋಡ್ಬೋದು, ಆಲ್ರೆಡಿ ಕಾಂಕ್ರೀಟ್ ಡ್ರೈನೇಜ್ ಕೂಡ ರೆಡಿ ಆಗ್ತಿದೆ. ಮತ್ತು ತರ್ಟಿ ಫೀಟ್ ಟಾರ್ ರೋಡ್ ಬರುತ್ತೆ, ಸುತ್ತಲೂ ಕಾಂಪೌಂಡ್ ಬರುತ್ತೆ, ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಸ್ಟಮು ಮತ್ತು underground current system, underground water supply ಮಾಡ್ಕೊಂಡು ಕೊಡ್ತೀವಿ ಸರ್. ಸರ್ ನಿಮಗೆ ಪ್ರೈಸ್ ವಿಚಾರ ಬರೋದಾದರೆ ಇದು upcoming B B M P limits ಇರೋದ್ರಿಂದ, ಅಂಡರ್ ಡೆವಲಪ್ಮೆಂಟ್ ಇರೋದ್ರಿಂದ ಪರ್ ಸ್ಕ್ವೇರ್ ಫೀಟ್ ನಿಮಗೆ ಆಫರ್ ಪ್ರೈಸ್ ಅಂದ್ಬಿಟ್ಟು ಎರಡು ಸಾವಿರದ ಎಂಟುನೂರು ರೂಪಾಯಿ ಕೊಡ್ತಾ ಇದ್ದೀವಿ. ಆಫ್ಟರ್ ಡೆವಲಪ್ಮೆಂಟ್ ನಿಮಗೆ ಮೂರು ಸಾವಿರ ರೂಪಾಯಿ ಸ್ಕ್ವೇರ್ ಫೀಟ್ ಆಗುತ್ತೆ. ಸೊ ಫಸ್ಟ್ ಫಿಫ್ಟೀನ್ ಕಸ್ಟಮರ್ಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ ರೇಟ್ ಮಾಡ್ಕೊಂಡು ಕೊಡ್ತೀವಿ ಸರ್. ಸರ್ ನಮ್ಮಲ್ಲಿ ಬ್ಯಾಂಕ್ ಲೋನ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ನಾವೇ ಅಪ್ ಟು ಸಿಕ್ಸ್ಟಿಯಿಂದ ಸೆವೆಂಟಿ ಪರ್ಸೆಂಟ್ ಬ್ಯಾಂಕ್ ಲೋನ್ ಮಾಡಿಸ್ಕೊಂಡು ಕೊಡ್ತೀವಿ ಸರ್. ನಿಮಗೆ ತಿಂಗಳ ತಿಂಗಳ ಹದಿನೈದರಿಂದ ಇಪ್ಪತ್ತು ಸಾವಿರ ಇ ಎಮ್ ಐ ಕಟ್ಕೊಂಡು ಹೋಗ್ಬೋದು ಸರ್. ಸರ್ ಆಲ್ರೆಡಿ ನಮ್ಮ ಲೇಔಟಲ್ಲಿ ಬುಕ್ಕಿಂಗ್ ಸ್ಟಾರ್ಟ್ ಆಗಿದೆ. ನೀವು ಬುಕ್ಕಿಂಗ್ ಮಾಡ್ಕೋಬೇಕಂದ್ರೆ ಹತ್ತು ಸಾವಿರ ರೂಪಾಯಿ ಕೊಟ್ಟು ಟೋಕನ್ ಮಾಡಿ ಲೀಗಲ್ ಡಾಕ್ಯುಮೆಂಟ್ಸ್ ಇಸ್ಕೊಂಡು ಹೋಗಿ. ನಿಮ್ಗೆ ಗೊತ್ತಿರೋ ಹತ್ರ ಚೆಕ್ ಮಾಡಿಸ್ಕೊಳ್ಳಿ. ಲೀಗಲ್ ಓಕೆ ಆಯಿತು ಅಂದರೆ ನೆಕ್ಸ್ಟ್ ಪ್ರೊಸೆಸ್ ಸ್ಟಾರ್ಟ್ ಮಾಡ್ಕೊಳ್ಳೋಣ ಸರ್. ನಮ್ಮ ಕಂಪ್ನಿಲೇ ಬಂದು ಯಾಕೆ ತೊಗೋಬೇಕು ಅಂದರೆ ನಮ್ಮ ಕಂಪ್ನಿ ಬಂದಿದ್ದು ಐದು ವರ್ಷದಿಂದ ರನ್ನಿಂಗ್ ಮಾಡ್ಕೊಂಡ್ ಬಂದಿದ್ದಾರೆ. ಆಲ್ರೆಡಿ ಹತ್ತು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಸಕ್ಸಸ್ ಆಗಿದೆ. ನಮ್ಮದು ಬಂದು ಒಂದು ಕಪ್ಪು ಚುಕ್ಕೆನೂ ಇಲ್ಲ ಸರ್. ನಾವು ಸುಮಾರು ಐದು ವರ್ಷದಿಂದ ಎಲ್ಲ ಕಸ್ಟಮರ್ಗೆ ಜೆನ್ಯೂನಾಗಿ ಸರ್ವಿಸ್ ಕೊಡ್ಕೊಂಡು ಬಂದಿದ್ದೀವಿ. ನಮ್ಮ ಆಫೀಸ್ ಬಂದು ಕೆಂಗೇರಿ ನಮ್ಮ ಆಫೀಸ್ ಇದೆ. ನೀವು ಎನಿ ಟೈಮ್ ಆಫೀಸಿಗೆ ಬಂದು ವಿಸಿಟ್ ಮಾಡ್ಬೋದು ಸರ್. ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಕೆಳಗಡೆ ಬರ್ತಾ ಇರೋ ನಂಬರ್ ಕಾಲ್ ಮಾಡಿ, ಇಲ್ಲಾಂದರೆ ಕೆಂಗೇರಿ ಸಬ್ ರಿಜಿಸ್ಟರ್ ಆಫೀಸ್ ಬಿಲ್ಡಿಂಗ್ ಪಕ್ಕದಲ್ಲಿ ನಮ್ಮ ಆಫೀಸ್ ಇದೆ. ಸೊ ಡೈರೆಕ್ಟಾಗಿ ಬಂದು ವಿಸಿಟ್ ಮಾಡಿ ಸರ್.